Guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ BGT match number 5 the Sydney test match day 2 ಮಾತುಕತೆಗೆ ಎಲ್ಲರಿಗೂ ಸ್ವಾಗತ. ಹೆಂಗಿತ್ತಪ್ಪ ಇವತ್ತು ಮ್ಯಾಚು ಅಂತ ನೀವೇನಾದರೂ ಕೇಳೋದಾಯ್ತು ಅಂತ ಅಂದರೆ, ಎಲ್ಲರೂ ಅನ್ಕೊಂಡಿದ್ದಂಗೆ, ಅಂದರೆ ಇಂಡಿಯನ್ ಫ್ಯಾನ್ಸ್ ಎಲ್ಲ ಏನು ಕಾಯ್ಕೊಂಡು ಕೂತಿದ್ರು ನಮ್ಮ ಬೌಲರ್ಸ್ ಈ ಥರ ಮಾಡಬೇಕು ಡೇ 2ಲಿ ಅಂತ, ಅದಕ್ಕಿಂತ ಮಸ್ತಾಗೇನೆ ಇಂಡಿಯನ್ ಬೌಲರ್ಸು ಬೆಂಕಿ ಬೌಲಿಂಗ್ನ ಮಾಡಿ ಆಸ್ಟ್ರೇಲಿಯನ್ ಟೀಮ್ನ 181ಗೆ ಆಲ್ ಔಟ್ ಮಾಡ್ತು ಅಂತ ಅಂದರೆ, ನಮ್ಮ ಇಂಡಿಯನ್ ಬ್ಯಾಟ್ಸ್ಮನ್ಸು ಇಂಡಿಯನ್ ಬೌಲರ್ಸಿಗೆ ಏನಂತ ಹೇಳ್ತಾರೆ ಗೊತ್ತಾ ಡೈಲಾಗ್ನ? ನೀವೇನೇ ಬೌಲಿಂಗ್ ಮಾಡ್ರಪ್ಪ, ನೀವೆಂಥ ಬೌಲಿಂಗ್ನೇ ಮಾಡಿ, ನಾವು ಆಡೋದೇ ಇದೇ ಥರ, ನಾವು ಆಡೋದೇ ವರ್ಸ್ಟ್ ಬ್ಯಾಟಿಂಗು, ನಿಮ್ದೇನೇ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ರು ಕೂಡ ನಮ್ಮ ವರ್ಸ್ಟ್ ಬ್ಯಾಟಿಂಗಿಂದ ನಿಮ್ಮ ಟೆಸ್ಟ್ ಮ್ಯಾಚ್ನ ಸೋಲ್ಸೋದಕ್ಕೆ ನಾವೇ ಸಾಕು ಅಂತ ಪಣ ತೊಟ್ಬಿಟ್ಟಿದ್ದಾರೆ ಅಂತ ಕಾಣಿಸುತ್ತೆ. ಅದೆಲ್ಲದ್ರ ಬಗ್ಗೆ ಮಾತಾಡ್ತೀನಿ. ಅದರಲ್ಲೂ ಒಬ್ಬ ಬ್ಯಾಟ್ಸ್ಮನ್ ನಮ್ಮ ರಿಷಬ್ ಪಂತ್ ಅವರು, ಅವ್ರಿಗೆ ಗೊತ್ತಿತ್ತು ನೆನ್ನೆ ಅಷ್ಟೆಲ್ಲ ಏಟ್ನ ತಿಂದು ಕಾಮಾಗಿ ಆಡಿ 40 ರನ್ಸ್ನ ಹೊಡೆದಿದ್ದಂಥ ರಿಷಬ್ ಪಂತ್ ಅವರು ಇವತ್ತು ಕ್ಲಿಯರ್ ಮೈಂಡ್ ಸೆಟ್ಟಲ್ಲಿ ಬಂದಿದ್ರು. ಇಲ್ಲಿ ತಿನ್ಕಾಡಿದ್ರೆಲ್ಲ ರನ್ಸು ಬರೋದಿಲ್ಲ, ಸಿಚುವೇಶನಿಗೆ ಅಡಾಪ್ಟ್ ಆಗಕ್ಕೆ ಹೋಯ್ತು ಅಂತಂದರೆ ವಿಕೆಟ್ ಕೈ ಚೆಲ್ಲೋದಂತೂ ಫಿಕ್ಸು. ಇಲ್ಲಿ T20 runs positive ಅಪ್ರೋಚ್ನ ತೋರಿಸ್ತು ಅಂತ ಅಂದರೆ ಒಂದಿಷ್ಟು ರನ್ಸ್ನ ಹೊಡಿಬೋದು ಅಂತ ಹೇಳಿ T20 ಆಟನ ಆಡಿ ಇಂಡಿಯಾ ಇವತ್ತು ಗುಡ್ ಪೊಸಿಷನ್ ಅಂತ ಹೇಳೋದಿಲ್ಲ, ಒಂದು 145 ರನ್ಸ್ ಲೀಡ್ ಏನು ತಗೊಂಡಿದ್ದಾರೆ. ಅದಕ್ಕೆ ಮೇನ್ ರೀಸನ್ನೇ ರಿಷಬ್ ಪಂತ್ ಅವರು. ಅವರು ಏನಾದ್ರು ಬಂದು ತಿನ್ಕಾಡಕ್ಕೆ ಹೋಗಿ ಔಟ್ ಆಯಿತು ಅಂತ ಅಂದಿದ್ರೆ ಇಂಡಿಯಾ ಯಾವ ಕತೆಯಲ್ಲಿ ಇರ್ತೈತೋ ನನಗಂತೂ ಒಂದು ಗೊತ್ತಿಲ್ಲ. ಅದೆಲ್ಲದ್ರ ಬಗ್ಗೆ ಮಾತಾಡ್ತೀನಿ ಗಾಯ್ಸ್. ಅದಕ್ಕೂ ಮುಂಚೆ ನೀವೇನಾದ್ರು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ನೋಟಿಫಿಕೇಶನ್ ಆಲ್ಗೆ ಸೆಟ್ ಮಾಡ್ಕೊಳ್ಳಿ, ಒಂದು ವಿಡಿಯೋಗೆ ಒಂದು ಲೈಕ್ ಕೂಡ ಹಾಕಿ. ನಿನ್ನೆ ಸ್ಯಾಮ್ ಕಾನ್ಸ್ಟಸ್ ಮತ್ತು ಲಬುಶೇನ್ ಅವರು, ಅಂದರೆ ಲಾಸ್ಟ್ ವಿಕೆಟ್ ಕವಾಜ್ ಅವರು ಲಾಸ್ಟ್ ಬಾಲ್ ಔಟ್ ಆಗ್ತಾ ಇದ್ದಂಗೆ 9 ರನ್ನಿಗೆ 1 ವಿಕೆಟ್ ಕಳ್ಕೊಂಡಿದ್ದಂಥ ಆಸ್ಟ್ರೇಲಿಯಾ ಇವತ್ತು ಬ್ಯಾಟಿಂಗಿಗೆ ಬರ್ತಾರೆ. ಬರ್ತಾ ಇದ್ದಂಗೆ ಬೂಮ್ರಾ ಅವರು ಲಬುಶೇನ್ ಅವ್ರ ವಿಕೆಟ್ನ ಟಕಾರನಾಗಿ ಎತ್ತಾರೆ. ಅಂಪೈರ್ ಔಟ್ ಕೊಟ್ಟಿರೋದಿಲ್ಲ, ಥರ್ಡ್ ಅಂಪೈರಿಗೆ ಹೋಗ್ತಾರೆ ನಮ್ಮ ಇಂಡಿಯಾದವರು. ಅಲ್ಲಿ ತಿನ್ ಎಡ್ಜ್ ಕ್ಲಿಯರ್ ಆಗಿ ಎಡ್ಜ್ ಆಗಿರುತ್ತೆ. ಲಬುಶೇನ್ ಅವ್ರು ಹೋಗ್ತಾ ಇದ್ದಂಗೆ ಸ್ಟೀವ್ ಸ್ಮಿತ್ ಅವರು ಬರ್ತಾರೆ ಗುರು. ಸ್ಟೀವ್ ಸ್ಮಿತ್ ಅಂತೂ ಬೆಂಕಿ ಅಂತ ಅನ್ಕೊಳ್ಳಿ, ಇದಕ್ಕೂ ಮುಂಚೆ ಪರ್ಫಾರ್ಮೆನ್ಸೇ ಮಾಡಿಲ್ಲ. ಬೆಂಕಿ ಅಂದರೆ ಒಂದು 100 ಎಲ್ಲ ಹೊಡೆದ್ಬಿಟ್ರೆ 50 ಎಲ್ಲ ಆ ಥರ ಅಲ್ಲ, ಬಟ್ ಅವ್ರ ಅಪ್ರೋಚ್ ಅವ್ರ ಬ್ಯಾಟಿಂಗು ಸಖತ್ತಾಗೈತೆ. ಈ ಸ್ಯಾಮ್ ಕಾನ್ಸ್ಟಸ್ಸು ಈ ರಿವರ್ಸ್ ಸ್ವೀಪ್ ಎಲ್ಲ ಹೊಡಿತಾರೆ ಬೂಮ್ರಾ ಅವರಿಗೆ ಈ ಹಿಂದೆ ಕೀಪರ್ ಹಿಂದ್ಗಡೆಗೆಲ್ಲ. ಅದಾದಮೇಲೆ ಸಿರಾಜ್ ಬಾಯ್ ಬರ್ತಾರೆ. ಸಿರಾಜ್ ಬಾಯ್ ಓವರಲ್ಲಿ ಕೀಪರ್ ಕ್ಯಾಚ್ ಅಂತೀನಿ, ಸ್ಲಿಪ್ ಕ್ಯಾಚು ಯಾರಿಗೆ? ನಮ್ಮ KL ರಾಹುಲಿಗೆ. KL Rahul ಅಂತೂ ಬೆಂಕಿ ಅಂತ ಅನ್ಕೊಳ್ಳಿ. ಎಷ್ಟು ಸ್ಲಿಪ್ ಕ್ಯಾಚ್ ನೀಡಿದಿರೋದು ಇವತ್ತು, 4 ಕ್ಯಾಚ್ ಅಂತ ಕಾಣಿಸುತ್ತೆ. ಬೆಂಕಿ ಅವ್ರ ವಿಕೆಟ್ ಎತ್ತಾರೆ. ತ್ರಾವಿಸ್ ಹೆಡ್ ಬರ್ತಾರೆ. ತ್ರಾವಿಸ್ ಹೆಡ್ದು ಏನು ಆಟ ನಡೀತಾ ಇಲ್ಲ ಈಗ ಒಂದು 2 ಮ್ಯಾಚಿಂದ. ಬರ್ತಾ ಇದ್ದಂಗೆ ಒಂದು 4 ಹೊಡಿತಾರೆ. ಸಿರಾಜ್ ಬಾಯ್ ಅವರೂ ಕೂಡ ಅದು ಇನ್ಸ್ವಿಂಗರ್ ಒಳಗಡೆ ಬಾಲ್ ಬರುತ್ತೆ ವಿಕೆಟಿಗೆ, ಕವರ್ ಮಾಡೋದಕ್ಕೆ ಹೋಗ್ತಾರೆ, ಅದನ್ನು ಸ್ಲಿಪ್ ಕ್ಯಾಚ್ ಹೋಗುತ್ತೆ. ನೀಟಾಗಿ ಕ್ಯಾಚ್ನ ಎತ್ತಾಕೊಳ್ಳೋದು ನಮ್ಮ KL Rahul ಅವರು. 2 ವಿಕೆಟ್ನ ಇನಿಷಿಯಲ್ ಆಗಿ ಎತ್ತಿದಂಗೆ ಆಸ್ಟ್ರೇಲಿಯಾ 34 for 3 ಅಂತ ಕಾಣಿಸುತ್ತೆ. ಅಲ್ಲ, 57 for 4 ಅನ್ನೋ ಇರ್ತಾರೆ. ಅದಾದಮೇಲೆ ನೆಕ್ಸ್ಟು ವೆಬ್ಸ್ಟರ್ ಯಂಗ್ಸ್ಟರ್ ಪ್ಲೇಯರು ಗುರು, ಈಗ ಡೆಬ್ಯೂ ಮಾಡ್ತಾ ಇದ್ದಾರೆ. ಏನು ಆಟ ಫಸ್ಟ್ ಇನ್ನಿಂಗ್ಸಲ್ಲೇನೆ, ಏನು ಪಾಸಿಟಿವ್ ಅಪ್ರೋಚು, ಮಸ್ತಾಗಿ ಆಡ್ತಾರೆ. 50 ರನ್ಸ್ ಕೂಡ ಹೊಡಿತಾರೆ ಸ್ಟೀವ್ ಸ್ಮಿತ್ ಅವ್ರ ಜೊತೆ ಸೇರಿಕೊಂಡು. ಸ್ಟೀವ್ ಸ್ಮಿತ್ ಅವರಿಗೆ ಅಲ್ಲಿ ಇನ್ನೊಂದು ಇನ್ಸಿಡೆಂಟ್ ಆಗುತ್ತೆ. ಬೂಮ್ರಾ ಅವರಿಗೇನೋ ಈ ಶೋಲ್ಡರ್ ಹತ್ರ ಏನೋ ಪೇನ್ ಬಂದು ಅವ್ರು ಹೋಗ್ತಾ ಇದ್ದಂಗೆನೆ ವಿರಾಟ್ ಕೊಹ್ಲಿ ಚಾರ್ಜ್ನ ತಗೋತಾರೆ ಕ್ಯಾಪ್ಟನ್ಸಿ. ವಿರಾಟ್ ಕೊಹ್ಲಿ ಬ್ಯಾಟಿಂಗಲ್ಲಿ ಅದೇ ಥರ ಔಟ್ ಆಗ್ತಾ ಇರ್ಬೋದು, ಬಟ್ ಅವ್ರ ಕ್ಯಾಪ್ಟನ್ಸಿಗೆ ಬಂತು ಅಂತಂದರೆ ಪ್ರತಿ ಒಬ್ಬ ಪ್ಲೇಯರ್ನು ಕೂಡ ಪಂಪ್ಟಪ್ ಆಗಿ ನಿಂತ್ಕೊಂಡ್ಬಿಡ್ತಾರೆ. ಅದೇನೋ ಗೊತ್ತಿಲ್ಲಪ್ಪ, ಬೂಮ್ರಾ ಅವ್ರು ಹೋಗ್ತಾ ಇದ್ದಂಗೆ ಇಷ್ಟು ಬೇಗ ಆಲ್ಔಟ್ ಮಾಡ್ತಾರೆ ಅಂತ ಯಾರೂ ಅನ್ಕೊಂಡಿರ್ಲಿಲ್ಲ. ಸ್ಟೀವ್ ಸ್ಮಿತ್ ಅವ್ರ ವಿಕೆಟ್ನ ಪ್ರಸಿದ್ಧ ಕೃಷ್ಣ ಅವ್ರು ಎತ್ತುತ್ತಾ ಇದ್ದಂಗೆನೆ ಕ್ಯಾರಿ ಮತ್ತೆ ವೆಬ್ಸ್ಟರ್ ಸ್ಟಾರ್ಟ್ ಮಾಡ್ಕೋತಾರೆ ಗುರು. ಅಲ್ಲಿಂದ ಒಂದು 40 ರನ್ಸು ಚೆನ್ನಾಗಿ ಆಡ್ಕೊಂಡ್ಬರ್ತಾರೆ ಪಾರ್ಟ್ನರ್ಶಿಪ್ಪು. ನಾನು ಏನಪ್ಪ ಹಿಂಗಾಗಿ ಹೋಗ್ಬಿಡ್ತು, ಒಂದು 250+ ಏನಾದ್ರು ಹೊಡೆದ್ಬಿಡ್ತಾರ, 100 ರನ್ಸ್ ಏನಾದ್ರು ಲೀಡ್ ಆಯಿತು ಅಂತಂದರೆ ಕಷ್ಟ ಆಗುತ್ತೆ ಇಂಡಿಯಾಗೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಅಂತ ಅಂದ್ಕೊಂಡಿದ್ದೆ. ಅಲೆಕ್ಸ್ ಕ್ಯಾರಿಗೆ ಒಂದು ಬಾಲ್ ಹಾಕ್ತಾರೆ ನಮ್ಮ ಪ್ರಸಿದ್ಧ ಕೃಷ್ಣ. ಆ ಇನ್ಸ್ವಿಂಗರ್ ಬಾಲ್ ಯಾವುದೇ ಒಬ್ಬ ಬ್ಯಾಟ್ಸ್ಮನ್, ವರ್ಲ್ಡಲ್ಲೇ ನಂಬರ್ 1 ಬ್ಯಾಟ್ಸ್ಮನ್ ಯಾರೇ ಆಗಿದ್ರು ಕೂಡ ಬೋಲ್ಡ್ ಆಗಲೇಬೇಕು. ಏನು ಸ್ಟ್ರೈಟ್ ಆನ್ ಆಗಿದ್ದು ಗುರು, ಕ್ಲೂ ಲೆಸ್ ಅಲೆಕ್ಸ್ ಕ್ಯಾರಿ. ಅಲ್ಲಿಂದ ಹೋಯ್ತು ಅಂತಂದ್ರೆ ವೆಬ್ಸ್ಟರ್ಸ್ ವಿಕೆಟ್ನ ನಮ್ಮ ನಿತೀಶ್ ಕುಮಾರ್ ರೆಡ್ಡಿ ಅವರು ಎತ್ತುತ್ತಾರೆ. ವೆಬ್ಸ್ಟರ್ಸ್ ವಿಕೆಟ್ ಯಾರು ಎತ್ತಿದ್ರು ಅಂತ ಕರೆಕ್ಟಾಗಿ ನೆನಪಾಗ್ತಿಲ್ಲ ಗೈಸ್, ಯಾರು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಪ್ಯಾಟ್ ಕಮಿನ್ಸ್ ಮತ್ತು ಮಿಚೆಲ್ ಸ್ಟಾರ್ಕ್ ಅವ್ರ ವಿಕೆಟ್ನ ನಮ್ಮ ನಿತೀಶ್ ಕುಮಾರ್ ರೆಡ್ಡಿ ಅವರು ಎತ್ತೋದು. ಅದರಲ್ಲಿ ಒಂದು ಕ್ಯಾಚು ಸ್ಟಾರ್ಕ್ ಕ್ಯಾಚ್ನ ಬೆಂಕಿಯಾಗಿ ಹಿಡಿತಾರೆ ನಮ್ಮ, ಅಲ್ಲ ವೆಬ್ಸ್ಟರ್ಸ್ ಅವ್ರ ಕ್ಯಾಚ್ನ ಬೆಂಕಿಯಾಗಿ ಹಿಡಿತಾರೆ ಯಶಸ್ವಿ ಜೈಸ್ವಾಲ್ ಅವರು. ಇನ್ನು ನೆಕ್ಸ್ಟು ನಮ್ಮ ಪ್ಯಾಟ್ ಕಮಿನ್ಸ್ ಅವ್ರ ಕ್ಯಾಚ್ನ ಕಿಂಗ್ ಕೊಹ್ಲಿ ಸಖತ್ತಾಗಿ ತಗೊಳ್ತಾರೆ. ಕೀಪರ್ ತಗೋಬೇಕಾದ ಕ್ಯಾಚು ಬಟ್ ಕಿಂಗ್ ಲೆಫ್ಟ್ ಸೈಡಿಗೆನೆ ಇಟ್ಕೊಳ್ತಾ ಇದ್ದಂಗೆನೆ ಇನ್ನು ನೆಕ್ಸ್ಟ್ ಯಾರೂ ಇಲ್ಲ. ನಾನೇನೋ ಬೋಲ್ಯಾಂಡ್ ಲಯನ್ ಸೇರ್ಕೊಂಡು ಮತ್ತೇನಾದ್ರು ಕೂಳೆ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ, ಬಟ್ ಬೋಲ್ಯಾಂಡ್ಗೆ ಬೋಲ್ಡ್ಗೆ ಹೊಡಿತಾರೆ ನಮ್ಮ ಸಿರಾಜ್ ಬಾಯಿ. ಏನು ಅಗ್ರೆಷನು, ಬೆಂಕಿ ಬೌಲಿಂಗು. ಪ್ರಸಿದ್ಧ ಕೃಷ್ಣ 3 ವಿಕೆಟು, ಸಿರಾಜ್ ಬಾಯಿ 3 ವಿಕೆಟು, ನಿತೀಶ್ ಕುಮಾರ್ ರೆಡ್ಡಿ 2 ವಿಕೆಟು, ಬೂಮ್ರಾ 2 ವಿಕೆಟ್ ಎತ್ತುತ್ತಾ ಇದ್ದಂಗೆನೆ 181ಗೆ ಆಸ್ಟ್ರೇಲಿಯಾ ಆಲ್ಔಟ್ ಆಗೋದು. ಇಂಡಿಯಾ ಬ್ಯಾಟಿಂಗ್ ಬರ್ತಾರೆ. ನಾನು ಮಸ್ತಾಗಿ ಆಡ್ತಾರೆ ಅಂತ ಅನ್ಕೊಂಡಿದ್ದೆ ಗುರು. ಯಶಸ್ವಿ ಜೈಸ್ವಾಲ್ ಏನೇ ಔಟ್ ಆಗಿರ್ಬೋದು 22 ರನ್ನ ಹೊಡೆದು, ಬಟ್ ಅವ್ರ ಅಪ್ರೋಚ್ ಇತ್ತಲ್ಲ ಫಸ್ಟ್ನೇ ಓವರ್ಲಿ 16 ರನ್ನು ಗುರು. ನಾನು ಹೊಡಿತಾ ಇದ್ದಂಗೆ ಫಿದಾಗಿ ಹೋಗ್ಬಿಟ್ಟೆ. ಅದು ಯಾರಿಗೆ? ಮಿಚಲ್ ಸ್ಟಾರ್ಕಿಗೆ. ಕಂಟಿನ್ಯೂಸ್ ಆಗಿ ಹ್ಯಾಟ್ರಿಕ್ 4ನ ಹೊಡಿತಾರೆ ಒಂದು ಓವರ್ಲಿ. ಆಮೇಲೆ ಲಾಸ್ಟ್ ಬಾಲನ್ನು ಕೂಡ 4 ಹೊಡೆದು 16 ರನ್ನಿಗೆ ಎಂಡ್ ಮಾಡ್ತಾರೆ ಫಸ್ಟ್ ಓವರ್ನ. ಅಲ್ಲಿಂದ KL Rahul ಅಷ್ಟೇನಿಲ್ಲ, ಒಂದು 4ನ ಹೊಡಿತಾರೆ ಅಷ್ಟೇ. ಬೋಲ್ಯಾಂಡು ಸುಮ್ಮನೆ ಮುಂದೆ 2 ಹೆಜ್ಜೆ ಹಾಕೋದು ಗೊತ್ತು. ಬೋಲ್ಯಾಂಡ್ ಅವರು ಲೈನು ಲೆಂತ್ ಮೇಲೆ ಅಷ್ಟು ಕನ್ಸಿಸ್ಟೆನ್ಸಿ ಐತೆ. ಇಲ್ಲಿ ಇವರಿಗೆ ನೋಡ್ಕೊಂಡು ಆಡಬೇಕು ಅಂತ, ಯಾಕೆಂದರೆ ಬೋಲ್ಯಾಂಡು ನಮಗೆ ಕೂಳೆ ಕೊಡ್ತಾ ಇದ್ದಾನೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಇವತ್ತೂ 4 ವಿಕೆಟ್ ಎತ್ತಿರೋದು. ನಮ್ಮ KL Rahul ಅವರು ಬೋಲ್ಡ್ ಆಯಿತು ಅಂತ ಅಂದರೆ ಯಶಸ್ವಿ ಜೈಸ್ವಾಲ್ ಅವರು ಕೂಡ ಬೋಲ್ಯಾಂಡಿಗೆ ಬೋಲ್ಡ್ ಆಗ್ತಾರೆ. ಆಮೇಲೆ ವಿರಾಟ್ ಕೊಹ್ಲಿ ಮತ್ತು ಶುಭ್ಮನ್ ಗಿಲ್ಲು. ವಿರಾಟ್ ಕೊಹ್ಲಿ ಎಲ್ಲರಿಗೂ ಗೊತ್ತಿರೋದು ಈಗ ಏನಾಗೈತೆ, ಫೋರ್ತ್ ಸ್ಟಂಪ್ ಫಿಫ್ತ್ ಸ್ಟಂಪ್ ಲೈನಲ್ಲಿ ಬರೋ ಬಾಲ್ನ ಕೆತ್ಕಾಕ್ ಹೋಯ್ತಾರೆ. ಏನಪ್ಪ ವಿರಾಟ್ ಕೊಹ್ಲಿ ಬರ್ತಾ ಇದ್ದಂಗೆ ನನಗೆ ಆಸ್ ಎ ಫ್ಯಾನ್ ಬಾಯ್ ಆಗಿ ನನಗೇನೆ ಅನ್ಸುತ್ತೆ, ಇವತ್ತೂ ಸ್ಲಿಪ್ ಕ್ಯಾಚ್ ಅಟ್ಲೀಸ್ಟ್ ಬೇರೆ ಥರ ಆದರೂ ಔಟ್ ಆದರೆ ಬೇಜಾರಾಗೋದಿಲ್ಲ. ಏನು 10 ಸಲ ಸ್ಲಿಪ್ಪಿಗೆ ಕ್ಯಾಚ್ ಕೊಡ್ತಾರೆ ಅಂತಂದರೆ ಎದ್ದು ಕಾಣಿಸ್ತೈತೆ ವೀಕ್ನೆಸ್ಸು. ಅದೇನು ಗೊತ್ತಿಲ್ಲಪ್ಪ, ನಾವು ಅವ್ರಿಗೆ ಹೇಳೋಷ್ಟು ದೊಡ್ಡವರೆಲ್ಲ ಏನಲ್ಲ, ಅವರೇ ತಿದ್ಕೊಬೇಕು, ಇದನ್ನು ತಿದ್ಕೊಳ್ತಾರೆ ಅಂತ ಅನ್ಕೊಂಡಿದ್ದೀನಿ. ಸ್ಟ್ರಾಂಗಾಗಿ ಕಮ್ಬ್ಯಾಕ್ ಮಾಡಲಿ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿನೂ ಔಟ್ ಆಯ್ತಾರೆ. ನೆಕ್ಸ್ಟು ನಮ್ಮ ಇವರು ವೆಬ್ಸ್ಟರಿಗೆ ಶುಭ್ಮನ್ ಗಿಲ್ ಅವರು ಕೀಪರ್ ಕ್ಯಾಚ್ ಆಗಿ ಔಟ್ ಆಯ್ತಾರೆ. ಫಸ್ಟ್ ವಿಕೆಟ್ ಬೀಳುತ್ತೆ ವೆಬ್ಸ್ಟರ್ಗೆ ಇಂಟರ್ನ್ಯಾಷನಲ್ ಟೆಸ್ಟ್ ಕ್ರಿಕೆಟಲ್ಲಿ ಅವ್ರ ಕೆರಿಯರಲ್ಲಿ. ಅದಾದ್ಮೇಲೆ ನೆಕ್ಸ್ಟು ರಿಷಬ್ ಪಂತ್ ಸ್ಟಾರ್ಟ್ ಮಾಡ್ಕೊಳ್ಳೋದು ಮಗ. ಫಸ್ಟು ಬಾಲೆ ಸಿಕ್ಸು, ಏನು ಆಟ, 4 ಸಿಕ್ಸು 6 ಫೋರು, 29 ಬಾಲಿಗೆ. ಅವರು ಟೆಸ್ಟ್ ಕರಿಯರಲ್ಲಿ ಸೆಕೆಂಡ್ ಫಾಸ್ಟೆಸ್ಟ್ 50 ಹೊಡೆದಿರೋದು 29 ಬಾಲಿಗೆ. ನಶಾ ಅಂತ ಅನ್ಕೊಳ್ಳಿ. ಈ ಥರ ಆಡಿದ್ರೆ ಕೆಲವೊಂದ್ಸಲ ರಿಷಬ್ ಪಂತ್ ಮೇಲೆ ಹೆಂಗ್ ಅನ್ಸ್ಬಿಡುತ್ತೆ ಅಂತಂದ್ರೆ, ಇವ್ರು ಹಿಂಗೂ ಆಡ್ತಾರ, ಹಿಂಗೂ ಔಟ್ ಆಯ್ತಾರ ಅನ್ನಿಸ್ತಾರೆ. ಕೆಲವೊಂದ್ಸಲ ಹಿಂಗೂ ಹೊಡಿತಾರ ಅಂತ ಅನ್ಸ್ತಾರೆ. ಏನು ಸ್ಟಾರ್ಕಿಗೆ 50 ಆದ್ಮೇಲೆ 2 ಸಿಕ್ಸ್ನ ಹೊಡಿತಾರೆ. ನೆಕ್ಸ್ಟ್ ಲೆವೆಲ್ ಸಿಕ್ಸು ಅದು ಮಾತ್ರ. ಎಲ್ಲೂ ಇಲ್ಲಿ ಹೊಡಿತಿಲ್ಲ, ಎಲ್ಲ 6 6 ಲೈನಿಗೆ ಪ್ರತಿ ಬಾಲೂ ಪಾಸಿಟಿವ್ ಅಪ್ರೋಚು. 33 ಬಾಲಿಗೆ 61 ರನ್ನ ಹೊಡಿತಾರೆ. ರಿಷಬ್ ಪಂತ್ at is best. ಇನ್ನೊಂದು 5-6 ಓವರ್ ಇತ್ತಿತ್ತು ಅಂತ ಅಂದಿದ್ರೆ ಒಂದು 90 ರನ್ನ ಹೊಡೆಯೋರು. ಇನ್ನೂ ಒಳ್ಳೆ ಇಂಡಿಯಾ ಗುಡ್ ಪೊಸಿಷನಿಗೆ ಹೋಗೋರು. 170 175 ಪ್ಲಸ್ ರನ್ ಇವತ್ತು ಲೀಡಲ್ಲಿ ಇರ್ತಾ ಇದ್ರು. ಬಟ್ ಏನು ಮಾಡೋಕ್ಕಾಗಿಲ್ಲ. ಅನ್ಫಾರ್ಚುನೇಟ್ ಆಗಿ ಕಮಿನ್ಸ್ ಅವರಿಗೆ ಹೋಗೋ ಬಾಲ್ನ ಕೆದಕ್ತಾರೆ, ಅವರನ್ನು ಸ್ಲಿಪ್ ಕ್ಯಾಚ್ ಆಗ್ತಾರೆ. ನೆಕ್ಸ್ಟ್ ಇನ್ಯಾರು, ವಾಷಿಂಗ್ಟನ್ ನಿತೀಶ್ ಕುಮಾರ್ ರೆಡ್ಡಿಗೆ ಏನಾಯಿತು ಅಂತ ಗೊತ್ತಿಲ್ಲ. ಇಷ್ಟು ದಿನ ಚೆನ್ನಾಗೇ ಆಡ್ತಾರೆ, 100 ಹೊಡೆದ್ಮೇಲೆ ಮತ್ತೆ ಅದೇನೆ ಇದು ಕವರ್ ಡ್ರೈವ್ನ ಹೊಡೆಯಕ್ಕೆ ಹೋಗ್ತಾರೆ, ಅಲ್ಲೇನೆ ಕ್ಯಾಚ್ ಕೊಡ್ತಾರೆ, ಅವರು ಔಟ್ ಆಗ್ತಾರೆ, ಏನು ಮಾಡೋದಕ್ಕಾಗೋದಿಲ್ಲ. ನೆಕ್ಸ್ಟು ವಾಷಿಂಗ್ಟನ್ ಸುಂದರ್ ಮತ್ತು ರವೀಂದ್ರ ಜಡೇಜಾ. ರವೀಂದ್ರ ಜಡೇಜಾ ಮಾತ್ರ 39 ಬಾಲಿಗೆ 8 ರನ್, 8 ರನ್ ಏನೋ ಹೊಡೆದಿರೋದು. ವಾಷಿಂಗ್ಟನ್ ಸುಂದರ್ 17 ಬಾಲಿಗೆ 6 ರನ್ನ ಹೊಡೆದಿದ್ದಾರೆ. ಈಗ ಇಂಡಿಯಾ ಸದ್ಯಕ್ಕೆ 6 ವಿಕೆಟ್ನ ಕಳ್ಕೊಂಡು 145 ರನ್ ಲೀಡಲ್ಲಿದ್ದಾರೆ. ಇಲ್ಲಿಂದ ಏನು ಮಾಡಬೇಕು ಅಂತ ನೀವೇನಾದರೂ ಕೇಳೋದಾಯ್ತು ಅಂತಂದರೆ ಅಟ್ಲೀಸ್ಟ್ 100 ರನ್ನು. ಇವ್ರಿಬ್ಬರಲ್ಲಿ ಒಳ್ಳೆ ಪಾರ್ಟ್ನರ್ಶಿಪ್ ಹಾಕಿ 100 ರನ್ ಏನಾದ್ರು ಪ್ಲಸ್ ಹೊಡಿತು ಅಂತ ಅಂದರೆ, 250 ರನ್ನ ಹೊಡಿತು ಅಂತಂದರೆ ಟೆಸ್ಟ್ ಮ್ಯಾಚು ಕ್ಯೂರಿಯಾಸಿಟಿ ಆಗಿರುತ್ತೆ. 200 200 ಒಳಗೆ ಏನಾದ್ರು ಕಚ್ಕೋತು ಅಂತ ಅಂದರೆ ಈ ಮ್ಯಾಚನ್ನು ಕೂಡ ನಮ್ದಲ್ಲ. ಏನಾಗುತ್ತೆ ನೋಡೋಣ. ಅಟ್ಲೀಸ್ಟ್ ಕಮ್ ಬ್ಯಾಕ್ ಮಾಡ್ತಾರೆ ಇಂಡಿಯಾ ಅಂತ ಅನ್ಕೊಂಡಿದ್ದೀನಿ. ಅದೆಲ್ಲದ್ರ ಬಗ್ಗೆ ನಾಳೆ ಮಾತಾಡ್ತೀನಿ. ಈ ವಿಡಿಯೋದಲ್ಲಿ ಇಷ್ಟೇ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay friends, bye.